Come closer. Where's DCP crime?
I don't know. Should we call him?
Yeah, for this ATM case. Yes.
Maria thing is sent you, sir. Not remember my cat.
Yes, sure. ಶುರು ಮಾಡೋಣ. ಒಂದು ನಿಮಿಷ. DCP crime ಎಲ್ಲಿದ್ರೆ ಬರ್ಲಿಕ್ಕೆ ಮೊದಲು ಮಾಲ್ ಮಾರ್ತೀನಾ? ಸೊ ಫಸ್ಟ್ ಮಾರ್ಕೆಟ್ ನಾನು ಹೇಳ್ತೇನೆ.
164/2025.
30ನೇ ತಾರೀಕು ನವೆಂಬರ್ ತಿಂಗಳಲ್ಲಿ.
Sir, one second.
Sir, ಏನು ಪ್ರೆಸ್ ನೋಟ್ ಏನು ಮಾಡಿಲ್ಲ ಸರ್?
Press note ಇದೆ, ಕಳಿಸ್ಕೊಡ್ತೀವಿ.
ಕೊಡಿ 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 ಕೊಡಿ.
ಕೊಟ್ಬಿಡ್ರಲ್ಲ.
ಗ್ರೂಪ್ ಅಲ್ಲಿ ಹಾಕ್ತೀವಿ.
ಅಲ್ಲ, ಗ್ರೂಪಲ್ಲಿ ಆಗುತ್ತೆ, ಇಲ್ಲಿ ಒಂದು ಕೊಟ್ಬಿಡ್ರಿ.
ಗ್ರೂಪ್ಲಿ ಹಾಕ್ತೀವಿ. ಇದು ಮೂರು ಕೇಸಸ್.
ಮೂರ್ ಕೇಸು ಗ್ರೂಪ್ ಅಲ್ಲಿ ಒಂದು ಆಲ್ರೆಡಿ ಹಾಕಿದೀವಿ, ಇನ್ನೆರಡು ಗ್ರೂಪ್ ಅಲ್ಲಿ ಮತ್ತೆ ಹಾಕ್ತೀವಿ ಇವತ್ತು.
ಏನು ಪ್ರಿಂಟಿಂಗ್ ಏನು ಕೊರತೆ ಇದೆ ಹೆಂಗೇನು ಸರ್?
ಏ, ಹಂಗೇನಿಲ್ಲ.
ಮತ್ತೆ ಕೊಡ್ಬೇಕಲ್ಲ ಅದು.
ಆಯ್ತು, ಕೊಡಿ ಕೊಡಿ ಕೊಡಿ.
ಆಯ್ತು, ಕೊಡ್ತೀವಿ.
Okay sir.
1ನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕ್ರೈಮ್ ರಿಜಿಸ್ಟರ್ಡ್ ಆಗಿದೆ. Crime number 164/2024 under section 306 BNS ಪ್ರಕಾರ. ಇದರಲ್ಲಿ ಕಂಪ್ಲೇನನ್ನ ಪ್ರಕಾರ ಒಂದು HDFC ATM ಇಂದ 8,65,000 ಕಳ್ತನ ಆಗಿದೆ. ಸೊ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದು ಎಲ್ಲ CCTV footage check ಮಾಡಿ ನಮಗೆ ಗೊತ್ತಿದೆ. ಅದರಲ್ಲಿ ಆರೋಪಿಗಳು is the worker only. So ಅವರು ಅವ್ರ ಕೆಲಸ ಏನಿದೆ ಇದರಲ್ಲಿ ಆ್ಯಕ್ಚುಲಿ ಅವರು ಪ್ರತಿ ವಾರ ಅವರು ದುಡ್ಡು ಬ್ಯಾಂಕಿಂದ ತೊಗೊಂಡು ATMದಲ್ಲಿ ಅವರು ಜಮಾ ಮಾಡ್ತಾ ಇದ್ದಾರೆ. ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅದು ಕೀ ಯೂಸ್ ಮಾಡಿ ಅವರು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖೆ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು ಟೋಟಲ್ 7,30,000 ಅಮೌಂಟ್ ರಿಕವರಿ ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, GC ಆಗಿದ್ದಾರೆ.
ಹೆಂಗೆ ಮಾಡ್ತಿದ್ರು ಸರ್ ಅವರು? ಯಾವ ರೀತಿಯಾಗಿ?
ಅಂದರೆ he is the person who goes and keep the money in the bank. ಅವರು ಬ್ಯಾಂಕಿಂದ ದುಡ್ಡು ತಂದು ಅವರು ATM ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಅದು ಕೀ ಯೂಸ್ ಮಾಡಿ ಮತ್ತೆ ಓಪನ್ ಮಾಡಿದರೆ ಮತ್ತೆ ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ.
ಎಷ್ಟು ಜನ ಆರೋಪಿಗಳು ಸರ್?
ಆರೋಪಿ ಜನ ಒಬ್ರು ಇದ್ದಾರೆ.
ಒಬ್ರೇ ಸರ್? ಅವನೇ ಹಣ ಹಾಕ್ತಿದ್ದ, ಆಮೇಲೆ ಅವರೇ ಹೋಗಿ
ಹೌದು ಹೌದು ಹೌದು.
ಸರ್, ಆರೋಪಿ ಎಲ್ಲೇ ಸರ್?
ಅವರ ಹೆಸರು ಕೃಷ್ಣ ಸುರೇಶ್ ದೇಸಾಯಿ, 23 ಏಜ್ ಇದೆ. ಅವರ ಮನೆ ಇಲ್ಲಿ ಜ್ಯೋತಿ ನಗರ್ ಕಂಗ್ರೇಲಿ.
ಏನ್ ಕೆಲಸ ಮಾಡ್ತಿದ್ದ, ಏನಂತ ಈಗ ಸಿಬ್ಬಂದಿ, ಏನ್ ಡೆಸಿಗ್ನೇಷನ್ ಏನ್ ಸರ್?
ಡೆಸಿಗ್ನೇಷನ್ ಅಂದ್ರೆ ಇದು ದುಡ್ಡು ಔಟ್ಸೋರ್ಸಿಂಗ್ ಇದ್ರೆ ಅವರು ಅವ್ರ ಕೆಲಸ ಏನಿದೆ ಅದು ATM already ದುಡ್ಡು ಹಾಕಬೇಕು ಅಂತ.
ಅಂದ್ರೆ ಕೀ ಅವ್ರ ಜೊತೆಗೆ ಇರ್ತಿತ್ತ ಸರ್ ಅದು?
ATM ನಲ್ಲಿ CCTV ಇರುತ್ತೆ. ಸೊ ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇರ್ಬೋದಲ್ಲ, ಇವನು ಒಬ್ಬನೇ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ. ಹಾಗಿದ್ರೆ
ಇಲ್ಲ, ದುಡ್ಡು ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ವಿ.
ಅಲ್ಲ, CCTV ಅವನೇ ಸಿಕ್ಕಿದ್ದ?
ಹೌದು.
ಯಾವ ATM ದಾಗ ಆಗ್ಯದ ಸರ್ ಇದು?
HDFC.
ಯಾವ ಭಾಗದಾಗ?
ಯಾವ area?
Sir, court opposite.
ಇದು court opposite.
Sir, it was outsourced to agency, bank or what kind of thing, sir?
ಹೌದು, ಅದು ಬ್ಯಾಂಕಿಂದ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
Private agency.
Private ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾರೆ.
ಈ ರೀತಿ ಅವನು ಮತ್ತೆ ಹಿಂದೆ ಯಾವಾಗಲಾದ್ರೂ ಮಾಡಿದ್ದ ಸರ್?
ಆದ್ಮೇಲೆ ಇದು ಫಸ್ಟ್ ಕೇಸ್ ಇದೆ. ಬಟ್ ನಿಮ್ ಹೇಳ್ದಂಗ ಬಹುಶಃ ಬೇರೆ ಆಫೀಸ್ ಇರ್ಬೋದು, ಅದು ನಾವು PC ತಗೊಂಡು ಮತ್ತೆ ವಿಚಾರ ಮಾಡ್ತೀವಿ.
ಸರ್, ಈಗ ಇದು ಮಾಡಲ್ಲವ, ಈ ನಿನ್ನೆ ಮೊನ್ನೆ ಮಾಡಿದಾನೆ, ಏನ್ ರೀಸನ್? ಏನಾದ್ರು ಮನೇಲಿ ಏನಾರ ಹೆಲ್ಪ್ ಪ್ರಾಬ್ಲಮ್ ಇತ್ತು ಅಥವಾ ಯಾವ್ದಾರ ಲವ್ ಮಾಡಿ ಯಾರ ಹುಡುಗಿಗೆ ಏನಾರ ಗಿಫ್ಟ್ ಕೊಡಕಂತ ಹೇಳ್ತಾನ ಮಾಡಿದ್ರೆ ಏನ್ ರೀಸನ್ ಏನಂತ?
ರೀಸನ್ ಅಂದ್ರೆ ಅವನಿಗೆ ದುಡ್ಡು ಬೇಕು, ಅದು ಮೇನ್ ರೀಸನ್.
ಸೊ ಇದು ದುಡ್ಡು ಕಳ್ತನ ಮಾಡಿಕೊಂಡು ಅವನು ಎರಡು ಗೋಲ್ಡ್ ಚೈನ್ ಅವನು ಪರ್ಚೇಸ್ ಮಾಡಿದ್ದಾನೆ.
ಗೋಲ್ಡ್ ಚೈನ್ ಆಸೆಗೆ.
Sir, HDFC has outsourced it to that particular agency. Any other banks are outsourced to the same agency?
All of the banks usually they outsource.
Not to that agency which is involved now.
No, that thing we have to check. ಅದು ಇನ್ನೂ ಚೆಕ್ ಮಾಡಿಲ್ಲ.
ಸರ್, ಏನು ದುಡ್ಡು ತಗೊಂಡು ಓಡೋಗಿದ್ನಾ ಅಥವಾ ಹೆಂಗೆ ಸರ್?
ಸ್ವಲ್ಪ ಹೋಗಿದ್ದಾನೆ, ಮತ್ತೆ ಸ್ವಲ್ಪ ಖರ್ಚ ಕೂಡ ಮಾಡಿದ್ದಾನೆ ಅವನು.
ಮದುವೆ ಆಗಿಲ್ಲ.
ಮ್ಯಾರೇಜ್ ಅನ್ಮ್ಯಾರಿಡ್?
ಇಲ್ಲ ಇಲ್ಲ.
ಅಂದ್ರೆ ಯಾವ್ದಾರ ಹುಡುಗಿಗೆ ಲವರ್ಗೆ ಗಿಫ್ಟ್ ಗಿಫ್ಟ್ ಹಂಗೇನಿಲ್ಲ.
ಅಲ್ಲ ಸರ್, ಅದು ಮಂಗಳಸೂತ್ರ ಕಾಣ್ತಾ ಇದೆ ಅಲ್ಲ, ಅದು ಪ್ರಪೋಸ್ಡ್ ಅಂದ್ರೆ ಫಿಯಾನ್ಸಿಗೆ ಅದು ಕೊಡೋ ಸಲುವಾಗಿ ಅದು ಪರ್ಚೇಸ್ ಮಾಡಿರ್ಬೋದು.
ಮದುವೆ ಆಗಿದೆ. ಹೆಂಡತಿಗೆ.
ಹೆಂಡತಿಗೆ ಮದುವೆ ಆಗಿದೆನಾ?
ಅದರಿಂದ ಮಂಗಳಸೂತ್ರ ಕೊಡಿಸಿದ್ದಾನೆ.
ಸೊ ಈಗ ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಕೇಸ್ ಇದು ಮಾರಿಹಾಲ್ ಕೇಸ್ಗೆ ಹೋಗೋಣ.
ಹಾಂ ಸರ್, ಓಕೆ.
ಸರ್, ಅರೆಸ್ಟ್ ಎಲ್ಲಿ ಆಗ್ತಾನೆ ಸರ್ ಇವ? ಪುನಃ?
ಮಾರಿಹಾಲ್ ಪೊಲೀಸ್ ಸ್ಟೇಷನ್ 10ನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಒಂದು murder case crime number 93/2024 register ಆಗಿದೆ. ಸೊ ಇದರಲ್ಲಿ ಫಸ್ಟ್ ನಮಗೆ ಮಾಹಿತಿ ಬಂದಿದೆ, ಒಂದು ಹೊಲದಲ್ಲಿ ಒಂದು ಡೆಡ್ ಬಾಡಿ ಇದೆ. ಸೊ ನಾವು ಸ್ಪಾಟ್ಗೆ ವಿಸಿಟ್ ಹೋಗಿದ್ವಿ. ಸೊ ಸ್ಟಾರ್ಟಿಂಗ್ ಇದರಲ್ಲಿ ಯಾವುದೂ ಕ್ಲೂಸ್ ಇಲ್ಲ, ಯಾಕಂದರೆ ಅವರು ಯಾರು ಇದ್ದರಂತೆ ಅವರು ನಮಗೆ ಗೊತ್ತಿಲ್ಲ. ಮತ್ತು ಬಾಡಿ ಮೇಲೆ ಏನು ಮೊಬೈಲ್ ಇಲ್ಲ, ಏನೂ ಇಲ್ಲ, ಬರೀ ಒಂದು ಬೈಕ್ ಕೀ ಇದೆ. ಸೊ ಆದ ನಂತರ ಮತ್ತೆ ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಆಮೇಲೆ ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಸೊ ಇದು ಮರ್ಡರ್ ಯಾಕೆ ಆಗಿದೆ ಅಂತ ಅಂದರೆ, ಆ ದಿವಸ ಅವನು ಸತ್ತವರು ಅವರು ಮಾರಿಹಾಲ್ ಊರಲ್ಲಿ ಅವರು ನಿಂತ ಇದೆ. ಅವರು ಈ ಕಡೆ ಬೆಲ್ಗಾಮ್ ಸಿಟಿ ಬರಲಿಕ್ಕೆ ಅವರು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದಾರೆ. ಆ ಟೈಮ್ದಲ್ಲಿ ಇಬ್ಬರು ಆರೋಪಿಗಳು ಬೈಕ್ ಮೇಲೆ ಅವರು ಬಂದಿದ್ರೆ ಕೇಳಿದ್ರೆ, ಯಾಕೆ ನೀವು ಇಲ್ಲಿ ನಿಂತ ಇದ್ದೀರಿ ಅಂತ. ಸೊ ಅವರು ಹೇಳಿದ್ರೆ, ಇಲ್ಲ ನಾನು ಬೆಲ್ಗಾಮ್ಗೆ ನಾನು ಸ್ವಲ್ಪ ಕೊಡ್ತೀನಿ, ನೀವು ನನಗೆ ನೀವು ಲಿಫ್ಟ್ ಕೊಡ್ತೀರಾ, ನೀವು ನನಗೆ ನೀವು ಲಿಫ್ಟ್ ಕೊಡ್ತೀರಿ, ನಾನು ನಿಮಗೆ ಸ್ವಲ್ಪ ಸರೈ ನಾನು ಕೊಡ್ತೀನಿ, ಮತ್ತು 1,000 ದುಡ್ಡು ಕೂಡ ನಿಮಗೆ ನಾನು ಕೊಡ್ತೀನಿ ಅಂತ ಹಾಗೆ ಹೇಳಿ, ಮತ್ತು ಈ ಇಬ್ಬರು ಆರೋಪಿಗಳು ಆಯಿತು ಆಯಿತು ಬನ್ನಿ ಅಂತ. ಸೊ ಈ ಇಬ್ಬರು ಆರೋಪಿಗಳು ಆ ಸತ್ಯವರಿಗೆ ಈ ಕಡೆ ಕರ್ಕೊಂಡು ಬಂದಿದ್ದಾರೆ. ಸೊ ಆದ ನಂತರ ಮತ್ತೆ ಸ್ವಲ್ಪ ಎಲ್ಲ ಡ್ರಿಂಕ್ಸ್ ಅವರು ಎಲ್ಲ ಮಾಡಿದ್ರೆ ಜೊತೆಗೆ, ಆಮೇಲೆ ಮತ್ತೆ ಡ್ರಿಂಕ್ಸ್ ನಂತರ ಮತ್ತೆ ದುಡ್ಡು ಕೇಳ್ತಾ ಇದ್ದಾರೆ. ಆ ಟೈಮ್ದಲ್ಲಿ ಅವರು ಸತ್ಯವರು ಅವರು ಹೇಳಿದರೆ, ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲ, ನಾವು ಜಾಸ್ತಿ ಡ್ರಿಂಕ್ಸ್ ಮಾಡಿದ್ವಿ ಅಂತ. ಸೊ ಈ ಇಬ್ಬರು ಆರೋಪಿಗಳು ಆವಾಗ ಕೂಡ ಬಹಳ ಡ್ರಿಂಕ್ಸ್ ಮಾಡಿದರೆ, ಸೊ ಸಿಟ್ಟಿಂದ ಆ ಹೊಲಗೆ ಕರ್ಕೊಂಡು ಬಂದು ಆ ಸತ್ತವರ ಮೇಲೆ ಒಂದು ಬ್ರಿಕ್ಕಿಂದ ಹೊಡೆದಿದ್ದಾರೆ, ಮತ್ತೆ ಮರ್ಡರ್ ಮಾಡಿ ಅವರು ಎಸ್ಕೇಪ್ ಮಾಡಿದ್ದಾರೆ. ಸೊ ಮೊನ್ನೆ 30 ತಾರೀಕಲ್ಲಿ ನಾವು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವರ ಹೆಸರು ಶಿವನಂದ್ ನಿಂಗಪ್ಪ ಅಂತ, ಮತ್ತೆ ಇನ್ನೊಬ್ರು ಹೆಸರು ಆಕಾಶ್ ಗಂಗಪ್ಪ ಅಂತ. ಸೊ ಇಬ್ರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಈ ಕೊಲೆ ಆಗಿದಾರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್?
ಯಾರು
ಈ ಕೊಲೆ ಮಾಡಿದಾರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್?
ಅವರ
ಆಲ್ರೆಡಿ
ಎಲ್ಲಿ ಅವ್ನು ಸರ್? ಅವನು ಏನ್ ಕೆಲಸ ಮಾಡ್ತಾ ಇದ್ದ?
ಯಾರು
ಕೊಲೆ
ಡೆತ್ ಆಗಿದವರು ಅವರು ಅಕ್ಯೂಸ್
ಅಲ್ಲ, ಎರಡು ಇಬ್ರು ಸರ್.
ಅಲ್ಲ, ಇಬ್ರು sir.
No, sir, in that
disease ಮತ್ತು
that person, it's for the drinking.
No, background.
ಅಲ್ಲ, ಆಲ್ರೆಡಿ ಕೊಲೆ ಮಾಡಿದವನು ಮೊದಲೊಮ್ಮೆ ಎರಡು ಕೊಲೆ ಮಾಡಿದ್ದ. ಆ ನಿಟ್ಟಿನಲ್ಲಿ ತಾವು ಹೇಳಲಿಲ್ಲ. ಅದಾದ್ಮೇಲೆ ನೀವು ಈಗ ಏನ್ ಮಾಡ್ತಾ ಇದ್ರಿ, PI ಏನ್ ಹೇಳ್ತಾರೆ ಅದಕ್ಕೆ ಶರ ಬರೆದು ಸುಮ್ ಕುಂತ್ ಬಿಡ್ತೀರಿ. ಮೇಲಾಧಿಕಾರಿಗಳು ಅದ್ರ ಹಿಂದೆ ಏನಾಗಿದೆ ಅಂತ ಹೇಳಿ ಯಾವ್ದನ್ನು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನಾಗ್ತಾ ಇದೆ ಅಂತ ಕೇಳ್ತಾರೆ.
ಓಕೆ ಓಕೆ ಓಕೆ, ಅದು ಸ್ವಲ್ಪ ನಾವು ಚೆಕ್ ಮಾಡ್ಬೇಕು.
ಅಲ್ಲ, ಸುಪಾರಿ ಕೊಟ್ಟು ಮರ್ಡರ್ ಮಾಡ್ಯಾರ ಅಂತ ಮಾಹಿತಿ.
ಎಲ್ಲ ಮೊದಲು ನಮಗೆ ಕೂಡ ಹಾಗೆ ಸುದ್ದಿ ಬಂದಿದೆ ಯಾವುದು ಸುಪಾರಿ ಇದೆ ಅಂತ. ಆದ್ರೆ ಎಲ್ಲ ನಾವು ಚೆಕ್ ಮಾಡ್ಕೊಂಡು
ಮಾರ್ಯಾಳ ಲಿಮಿಟ್ಸ್ನಾಗ ಭಾಳ ಆಗ್ಯಾವ ಸರ್, ಎಲ್ಲ ಸೀಲ್ ಮಾಡಿ ಹೋಗ್ಬಿಟ್ಟಾರೆ, ಯಾವ ಪತ್ತೆ ಆಗಿಲ್ಲ.
ಅಲ್ಲ, ನಿಮ್ ತನಿಖಾ ವರದಿ ನೋಡ್ರಿ, ಸಣ್ಣ ಹುಡುಗರು ಅನುಮಾನ ಪಡ್ತಾನೆ.
ಯಾರಾದ್ರೂ ಸೇರಿ
ಯಾರಾದ್ರೂ ಅನುಮಾನ ಪಡ್ತಾರೆ ನಿಮ್ ತನಿಖಾ ವರದಿ ನೀವ ನೋಡಿ.
ಓಕೆ,
ಅವರೇ ಪರ್ಟಿಕ್ಯುಲರ್ ಹೆಂಗ್ ಅರೆಸ್ಟ್
ನಾವು ಟೆಕ್ನಿಕಲ್ ಎವಿಡೆನ್ಸ್ ನಾವೆಲ್ಲ ನೋಡ್ಕೊಂಡು, ಸೊ ನಮ್ಗೆ ಗೊತ್ತಿದೆ ಆ ಜಾಗದಲ್ಲಿ ಯಾರು ಯಾರು ಇದ್ದಾರೆ, ಮತ್ತೆ ಸತ್ತವರ ಜೊತೆಗೆ ಯಾರು ಯಾರು ಬಂದಿದ್ರೆ, ಸೊ ಅದ್ರ ಮೇಲೆ ನಾವು ತನಿಖಾ ಮಾಡಿದ್ವಿ.
ಆ ಮೊಬೈಲ್ ರಿಕವರಿ ಆಗಿದೆ sir?
Mobile is not yet found, but ನಮ್ಮಲ್ಲಿ ಅದು ರೂಲ್ ಇದೆಯಲ್ಲ, 24 ಅವರ್ಸ್ ನಂತರ ನಮ್ಮ ಕಬ್ಜಾದಲ್ಲಿ ಅದು ಹಿಡ್ಕೊಳ್ಳಿಕ್ಕೆ ಆಗಲ್ಲ, ನಾವು PC ತಗೋಬೇಕು. ಸೊ ನಿನ್ನೆ ಅದು 24 ಅವರ್ಸ್ ಟೈಮ್ ಮುಗಿದಿದೆ, ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಈಗ ಮತ್ತೆ PC ತಗೊಳ್ತೀವಿ. PC ತಗೊಂಡಿದ್ದಾಗ ತಾವು ಏನೇನು ಹೇಳ್ತಾ ಇದ್ರಿ, ಇದು ಬೇರೆ ಬೇರೆ ವಿಷಯ ಪಾಯಿಂಟ್ ಬಗ್ಗೆ ತಾವು ಏನು ಹೇಳ್ತಾ ಇದ್ರಿ, ಮತ್ತೆ ನಾವು ಇನ್ನೂ ಮುಂದೆ ವಿಚಾರ ಮಾಡ್ತೀವಿ.
ಅಲ್ಲ, ಸತ್ತವನ್ ಮೊಬೈಲ್ ಮಿಸ್ಸಿಂಗ್ ಇತ್ತು ಸರ್ ಅವತ್ತು.
ಹೌದು, ಇಲ್ಲ ಇಲ್ಲ ಇಲ್ಲ, ಏನೂ ಸಿಕ್ಕಿಲ್ಲ
ಸಿಕ್ಕಿದೆ ಅದು?
ಸರ್. ಹುಡುಗ ಕೊಲೆಯಾದ ವ್ಯಕ್ತಿ
ಸರ್, ಅನುಮಾನ ಏನಂದ್ರೆ ಅವನಂತರ ಸರಿಯಾಗಿ ಕುಡಿಯಕ್ಕೆ ದುಡ್ಡಿಲ್ಲ ಅಂತಾರೆ. ಒಂದ್ ಕಡೆ ಐಫೋನ್ ಇತ್ತು, 1 ಲಕ್ಷ ರೂಪಾಯಿದ ಐಫೋನ್ ಇತ್ತು ಅಂತ ಒಂದ್ ಮಾಹಿತಿ ಸರ್.
ಮತ್ತೆ ಇವರೇ ಕೊಲೆ ಮಾಡಿದ್ರು, ಅದೇ ಹೆಂಗ್ ಗೊತ್ತಾಯ್ತು ಸರ್?
ಇಲ್ಲ, ಟೆಕ್ನಿಕಲ್ ಡೀಟೇಲ್ಸ್ ಇದೆ.
ಅದೇ ಹೆಂಗೆ
ಅಲ್ಲ,
ಟೆಕ್ನಿಕಲ್ ಡೀಟೇಲ್ಸ್ ನಾವು ತಗೊಂಡಿದ್ವಿ. ಆ ಏರಿಯಾದಲ್ಲಿ ಆ ಟೈಮ್ದಲ್ಲಿ ಯಾರು ಯಾರು ಬಂದಿದ್ದಾರೆ, ಸೊ ಅದು ಡೀಟೇಲ್ಸ್ ತಗೊಂಡು ಮತ್ತೆ ಅವ್ರ ಹೇಳಿಕೆ ಕೂಡ ನಾವು ತಗೊಂಡಿದ್ವಿ. ಸೊ ಅವರು ಕೂಡ ಒಪ್ಪಿದರೆ ನಾವು ಮಾಡಿದ್ವಿ ಅಂತ ಯಾವ್ದು ಕಾರಣ ಅವರು
ಅಲ್ಲ ಸರ್, ಎಷ್ಟು ಮಂದಿನ ವಿಚಾರಣೆ ಮಾಡಿದ್ರಿ ಆ ರೀತಿ ನೀವು? ಆ ಲೈನ್ ಅಲ್ಲಿ ನೆಟ್ವರ್ಕ್ ಅಲ್ಲಿ ಎಷ್ಟು ಜನ ವಿಚಾರಣೆ ಮಾಡಿದ್ರಿ?
ಸುಮಾರು ಜನ ನಾವು ಮಾಡಿದ್ವಿ. ಅದಕ್ಕೆ ಅದಕ್ಕೆ ನೋಡಿ, ಇದು ಕೇಸ್ ಯಾವಾಗ ರಿಜಿಸ್ಟರ್ ಆಗಿದೆ?
ಸುಮಾರು ಅಂದ್ರೆ ಡಾಟಾ ಇರುತ್ತಲ್ಲ.
18 ರಿಜಿಸ್ಟರ್ ಆಗಿದೆ. ಸೊ 12 ಡೇಸ್ ನಂತರ ನಾವು ಅರೆಸ್ಟ್ ಮಾಡಿದ್ವಿ. ಯಾಕಂದ್ರೆ ಬಹಳ ವಿಚಾರ ಮಾಡಬೇಕು.
ಅದೇ ಸರ್, ಅವನು ಏನು ಕೊಲೆಗಾರ ಏನಿದ್ರು ಆಲ್ರೆಡಿ ಎರಡು ಕೊಲೆ ಮಾಡಿದ್ರು, ಅವ್ರ ತಂದೆನೂ ಕೊಲೆ ಮಾಡಿದ್ದ.
ಬೇರೆ ರೀತಿ ನಡೀತಾ ಇದೆ.
ಬಟ್ ಆ ನಿಟ್ಟಿನಲ್ಲಿ ಅವನು
ಮತ್ತೆ ಈ ಹುಡುಗ ಡಬಲ್ ಮರ್ಡರ್ ಕೇಸ್ ನಲ್ಲಿ ಇದ್ದಾನೆ ಸರ್ ಇವನು. ಏನ್ ಆರೋಪಿ ಇದ್ದಾನೆ ಅವನು ಡಬಲ್ ಮರ್ಡರ್ ಕೇಸ್ ಅಲ್ಲಿ ಅರೆಸ್ಟ್ ಆಗಿ ಹೋಗಿ ಬಂದವನು ಅವನು. ಸೊ ಅಂತವನು ಏನು ರೀಸನ್ ಇಲ್ಲದೆ ಹೆಂಗ್ ಮರ್ಡರ್ ಮಾಡ್ತಾನ, ಒಂದ್ ಸಣ್ಣ ಸಾರಾಯಿ ಸಲುವಾಗಿ ಮಾಡ್ತಾನ ಅನ್ನೋ
ಅದು ನಾನು ಹೇಳ್ತಾ ಇದ್ದೀನಿ. ನಮ್ಮ ಹತ್ರ ಅಷ್ಟು ಬರೀ 24 ಅವರ್ಸ್ ಟೈಮ್ ನಮ್ಮ ಕಬ್ಜಾದಲ್ಲಿ ಇರಬೇಕು. ಮತ್ತೆ ನಾವು PC ಈಗ ನಾವು ತಗೊಳ್ತೀವಿ.
ಪೊಲೀಸ್ ಕಸ್ಟಡಿ ತಗೋಕ್ಕೂ ಎಷ್ಟಾಗಬೇಕು ಇವತ್ತು ಅವಕಾಶ ಇತ್ತಲ್ಲ ಅಂತ.
ಇದೆ ಪೊಲೀಸ್ ಕಸ್ಟಡಿ ತಗೊಳ್ಳಿಕ್ಕೆ ಅವಕಾಶ ಇದೆ.
ಅದಕ್ಕೆ ಅದು ರೂಲ್ ಇದೆ ಅಲ್ಲ.
ಯಾಕೋ ಇದು ತನಿಖೆ ದಿಕ್ಕು ತಪ್ಪಿಸಿದಾರ ಅನ್ನುವಂತ ಅನುಮಾನ ಕಾಣ್ತಾ ಇದೆ ಸರ್.
ಇಲ್ಲ, ನಾವು ಇನ್ನೂ ತನಿಖೆ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ನಾವು ಹೋಗ್ತೀವಿ.
ಆ ಗ್ರಾಮಸ್ಥರು ಕೋರ್ಟಿಗೆ ಹೋಗ್ತಿದ್ದಾರೆ, ಹೈಕೋರ್ಟಿಗೆ, ಧಾರವಾಡ ಹೈಕೋರ್ಟಿಗೆ. ಆ ಆಲಕಟ್ಟಿ ಗ್ರಾಮಸ್ಥರು ಕೋರ್ಟಿಗೆ, ಧಾರವಾಡ ಕೋರ್ಟಿಗೆ PL ಹಾಕ್ತಿದ್ದಾರೆ.
ಇದು ಎಲ್ಲ ನಾವು ವಿಚಾರ ಮಾಡ್ತೀವಿ. Thank you. ಇದೆಲ್ಲ ಡೀಟೇಲ್ಸ್ ನೀವು ನನ್ನ ಗಮನ ತಂದಿದ್ದೀರಿ.
ಅವನು ಎಲ್ಲಿ ಕೆಲಸ ಮಾಡ್ತಿದ್ದ ಸರ್?
ಯಾರು?
ಸತ್ತವನು.
Victim.
Victim.
Sir, he was coming from this.
ಅಲ್ಲ, what work he, where is to work?
See, his house is in our Malmarti police station limits. His house is there. ಅಲ್ಲಿಂದ ಇದು ಆದಾಗ ಟೆಕ್ನಿಕಲ್ ಡೀಟೇಲ್ಸ್ ನಾವು ಚೆಕ್ ಮಾಡಿದ್ವಿ. ಟೆಕ್ನಿಕಲ್ ಡೀಟೇಲ್ಸ್ ನೋಡಿದಾಗ ಟವರ್ ಡಂಪ್ ಹಾಕಿದ್ವಿ. ಆ ಸಮಯದಲ್ಲಿ ಒಂದು ಮೂವ್ಮೆಂಟ್ ಯಾವಾಗ ಯಾವಾಗ ಆಗ್ತಿತ್ತು, ಆ ಮೂವ್ಮೆಂಟ್ ಬೇಸಿಸ್ ಮೇಲೆ ಆ ಒಂದು ಟವರ್ ಡಂಪಿಗೆ ಮತ್ತೆ ಇವೊಂದೊಂದು ಫೋನ್ ಇದೆ ಅಂತ ತಾವು ಹೇಳಿದ್ರಿ. ಆ ಫೋನ್ ಒಂದು ನೀರಿನ ಜಾಗಕ್ಕೆ ಬಿಸಾಕಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಇತ್ತು. ನಾವು ಡೀಪ್ ಸರ್ಚ್ ಮೆಟಲ್ ಡಿಟೆಕ್ಷನ್ ತಗೊಂಡು ಸರ್ಚ್ ಮಾಡಿದ್ದೀವಿ ನೀರನ್ನ. ಮತ್ತೆ ಯಾರು ಈ ಇದು ಬರ್ತಾರಲ್ಲ, ಯಾರು ನಮಗೆ ಈ ವಾಟರ್ ಅಲ್ಲಿ ಪ್ರಾಬ್ಲಮ್ ಆದಾಗ ಸರ್ಚ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ, ಅವ್ರ ಕೈಲೂ ಸರ್ಚ್ ಮಾಡಿಸಿದ್ವಿ. ಸೊ ಅದು ನೀರು ಮರ್ಕಿಯಾಗಿರೋ ಕಾರಣಕ್ಕಾಗಿ ನಮಗೆ ಫೋನ್ ಸಿಕ್ಕಿಲ್ಲ. ಹಂಗಂತ ಹೇಳಿ ಫೋನಲ್ಲೇ ನಮಗೆ ಸಿಗ್ಬೇಕು ಅಂತಿಲ್ಲ, ಟವರ್ ಡಂಪ್ ಅಲ್ಲಿ ಮಾಹಿತಿ ಸಿಗುತ್ತೆ. ಮತ್ತೆ ಅವನದು ನಂಬರು ಮತ್ತೆ ಅಕ್ಯೂಸ್ ನಂಬರು ಅದನ್ನೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿದ್ಮೇಲೆ these were our prime suspects. Prime suspects basis ಮೇಲೆ ಅವ್ರದ್ದು ಹೇಳಿಕೆ ತಗೊಂಡ ನಂತರ ಅವರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ ನಂತರ ನಮಗೆ ಇವಾಗ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಕಾಲಾವಕಾಶ ಇದೆ. ಅದರಲ್ಲಿ ನಾವು ಇನ್ನ ಉತ್ತಮ ತನಿಖೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಅವಕಾಶ ಸಮಯದಲ್ಲಿ ಅವ್ರನ್ನ ನಾವು ಪೊಲೀಸ್ ಕಸ್ಟಡಿ ತಗೊಂಡು ನಮಗೆ 15 ಡೇಸ್ ಕ್ವಶನಿಂಗ್ ಮಾಡ್ಲಿಕ್ಕೆ ಟೈಮ್ ಇದೆ. ಸೊ ನಮಗೆ
ಅವ್ರ ಏನ್ ಕೆಲಸ ಮಾಡ್ತಾ ಇದ್ರಲ್ಲ, ಡಾಕ್ಟರ್ ಹತ್ರ ಕೆಲಸ ಮಾಡ್ತಾ ಇದ್ರು, ಡಾಕ್ಟರ್ ಏನಾದ್ರು ವಿಚಾರಣೆ ಮಾಡಿದ್ರ?
ಟೈಮ್ ಇದೆ ಅಲ್ಲ, ಮಾಡ್ತೀವಿ ಅಲ್ಲ ನಾವು.
ಅಲ್ಲ, ಈ ಮರ್ಡರ್ ಆದ್ರೆ ಇಷ್ಟು ದಿನ ಆದ್ರೂ ಯಾಕೆ ಆಗಿಲ್ಲ?
ಇಲ್ಲ, ನಾವು ಫಸ್ಟ್ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದ ನಂತರ ನಾವು ಅಕ್ಯೂಸ್ಗೆ ಫಸ್ಟ್ ನಾವು ಅವ್ರ ಮರ್ಡರ್ ಆದ್ಮೇಲೆ ನಮ್ಗೆ ಸತ್ತವನ್ ಯಾರು ಅಂತ ಗೊತ್ತೂ ಇರ್ಲಿಲ್ಲ. ವಿಲೇಜಸ್ ಯಾರು ನಮ್ಗೆ ಆ ಟೈಮಲ್ಲಿ ಬಾಡಿನ ಐಡೆಂಟಿಫೈ ಮಾಡ್ಲಿಕ್ಕೆ ಕೂಡ ನಮ್ಗೆ ಹೇಳಿಲ್ಲ. ಆ ನಂತರ ಅವನು ಯಾವ ಬಸ್ಸಿಂದ ಬಂದ, ಹೆಂಗ್ ಬಂದ, ಅಲ್ಲಿಂದ ಎಲ್ಲಿಗೆ ಹೋದ, ಒಂದು ಡಾಬಾ ಹತ್ರ ನಿಂತ್ಕೊಂಡು ಮಾತಾಡಿದ್ದ, ಆ ಮಾತಾಡಿದ ನಂತರ ಏನ್ ಮಾತಾಡ್ದ, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ದ, ಆ ಸಮಯದಲ್ಲಿ ಯಾರು ಭೇಟಿಯಾದ್ರು, ಅದೆಲ್ಲ ನಾವು ಡೀಟೇಲ್ಸ್ ನ ಪರಿಶೀಲನೆ ಮಾಡಿದ್ವಿ. ಇಲ್ಲ, ನಾ ಮುಗಿಸ್ಬಿಡ್ತೀನಿ.
KSRTC ಅವರು ಆ ರೂಟ್ ಅಲ್ಲಿ ಬಸ್ ಇದಾವಲ್ಲ ಸರ್, ಯಾವ ಮೊದಲ ಸ್ಟಾಪ್ ಇಲ್ಲ.
ಓಕೆ, ಸಿ ಇಲ್ಲಿವರೆಗೂ ನೋಡಿ, ನಮ್ದು ಇನ್ವೆಸ್ಟಿಗೇಷನ್ ಹೆಂಗಾಗುತ್ತೆ, ಒಂದು ಐ ವಿಟ್ನೆಸ್ ಇರುತ್ತೆ, ಐ ವಿಟ್ನೆಸ್ ಬೇಸಿಸ್ ಮೇಲೆ ಆಗುತ್ತೆ.
ಒಂದು ಸ್ಟಾಪ್ ರಿಕ್ವೆಸ್ಟ್ ಸ್ಟಾಪ್ ಕೊಡಲ್ಲ
ಎರಡನೇದು ಕರೆಸ್ಪಾಂಡೆನ್ಸ್ ಅಂಡ್ ಕೋಇನ್ಸಿಡೆನ್ಸ್ ಎವಿಡೆನ್ಸ್ ಇರುತ್ತೆ.
ನಮ್ದು ಉದ್ದೇಶ ಏನು sir, ಅಲ್ಲ, ಡಾಕ್ಟರ್ನ ಯಾಕೆ ನೀವು ಅವನು ವಶಕ್ಕೆ ತಗೊಂಡು ಆ ಒಂದು ಎನ್ಕ್ವೈರಿ ಮಾಡ್ಲಿಲ್ಲ ಅಂತ ಡಾಕ್ಟರ್
No, we will check. ಈಗ ನಮ್ಗೆ ಯಾರಿಗೆ ಈಗ ಮಾಡ್ತೀವಿ ಅಲ್ಲ,
ಡಾಕ್ಟರ್
ಆ ಡಾಕ್ಟರ್ sir, doctor mobile check ಮಾಡ್ಬೇಕು.
ನಮ್ಗೆ ಅವಕಾಶ ಇದೆಯಲ್ಲ, ಮಾಡ್ತೀವಿ. ಅದ್ರಲ್ಲಿ ನಮ್ಗೆ ಅವಕಾಶ ಇದೆ, ಮಾಡ್ಲಿಕ್ಕೆ ಟೈಮ್ ಇದೆ. 60 ಡೇಸ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ
ಅಲ್ಲ, ಅಷ್ಟರಲ್ಲೇ ಸಾಕ್ಷಿ
ಅಲ್ಲ,
ನಮ್ಗೆ ಟೈಮ್ ಇದೆ.
ನಾಶಗಳಾಗ್ತಾವ
ಸಾಕ್ಷಿ ನಾಶ ಮಾಡಿದ್ರೆ ಏನ್ ಮಾಡ್ತೀರಿ ಸರ್?
ನಾವು FSL ಗೆ ಕಳಿಸ್ತೀವಿ, ರಿಕವರಿ ಮಾಡಿಸ್ತೀವಿ. ಫೋನಲ್ಲಿ ಯಾವ್ದು ಸಾಕ್ಷಿ ಫೋನಿಂದ ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೈಂಟಿಫಿಕ್ ಎವಿಡೆನ್ಸ್ ಸಿಗುತ್ತೆ, ರಿಕವರಿ ಪೊಟೆನ್ಶಿಯಲ್ ಇದೆ, ನಮ್ದು ಬಹಳಷ್ಟು ಸಾಫ್ಟ್ವೇರ್ ಇದೆ. It cannot be tampered with. And tamper ಆಗಿದ್ದನ್ನು ಸಹ ಅದರಲ್ಲಿ ಏನ್ ಟ್ಯಾಂಪರ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತದೆ.
ಸರ್. ಯಾಕೆ Doubt ಬರ್ತಾ ಇದೆ ಅಂತಂದ್ರೆ
So we will do.
ಬಡ ವ್ಯಕ್ತಿ ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ.
ಮರ್ಡರ್ ಮಾಡಿದವರು ಪಕ್ಕ ಪ್ಲಾನ್ ಮಾಡಿ ಮರ್ಡರ್ ಆಗಿದೆ ಅನ್ನೋದಕ್ಕೆ ಆ ಮೊಬೈಲ್ ಮಿಸ್ಸಿಂಗ್ ಇರುವುದೇ ಸ್ಪಷ್ಟ ಆಗ್ತಾ ಇದೆ.
ನಾವು 100% ಅದನ್ನ ಕೂಡ ಚೆಕ್ ಮಾಡಿಸ್ತೀವಿ. ತಾವು ಹೇಳ್ದಂಗೆ ಮೊಬೈಲ್ ನಾವು ರಿಕವರಿ ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ವಿ. ಈಗ ಸಿಗದೆ ಇರೋದು ನಮ್ಗೆ ಹುಡುಕ್ಲಿಕ್ಕೆ we need some time. ಆಮೇಲೆ ಅವ್ನು ಬಿಸಾಕಿರೋ ಜಾಗದಲ್ಲಿ ನಾವು ಸರ್ಚ್ ಮಾಡಿದ್ವಿ, DFMDs ತಗೊಂಡು ಸರ್ಚ್ ಮಾಡಿದ್ವಿ, ಮತ್ತೆ ಈ ಮೆಟಲ್ ಡಿಟೆಕ್ಟರ್ಸ್ ಬರುತ್ತೆ ಫೋನ್ ಕಾಂಪೊನೆಂಟ್ಸ್, ಬಟ್ ನೀರಿಂದು ಆಳ ಮತ್ತೆ ಆ ಮರ್ಕಿನೆಸ್ ಅಲ್ಲಿ ನಮ್ಗೆ ಸಿಕ್ಕಿಲ್ಲ. ಬಟ್ ಇನ್ನಷ್ಟು ಪ್ರಯತ್ನ ಮಾಡ್ತೀವಿ, ಸಿಕ್ಕಿದ್ಮೇಲೆ ನಮ್ಮ ಇನ್ವೆಸ್ಟಿಗೇಷನ್ ಇನ್ನ ಮುಂದಿನ ರೀತಿಯಲ್ಲಿ ಬಹಳ ಚೆನ್ನಾಗಿ ನಡೀತೆ.
ಅದು ಇನ್ನು ಮುಂದೆ ಅವರು ಮಾಡಬೇಕು, ಮೊಬೈಲ್ ರಿಕವರಿ ಮಾಡಬೇಕು.
Will do that.
ಈಗ ಸದ್ಯಕ್ಕೆ ಅದು ರಿಕವರಿ ಆಗಿಲ್ಲ, ಯಾಕಂದರೆ ಎಲ್ಲ ಪ್ರೊಸೀಜರ್ ಕೂಡ ನಾವು ಮಾಡಬೇಕು. ಅಂದರೆ ಎಲ್ಲಿ ಬಿಸಿದಾನೆ ಅದು, ಎಲ್ಲಿ ಬಿಸಿದರೆ ಅದು ನಮಗೆ ಡೀಟೇಲ್ಸ್ ತೊಗೊಂಡಿದ್ವಿ, ಮತ್ತೆ ಏನು ನಾವು ಸರ್ಚ್ ಮಾಡಬೇಕು.
ಡಾಕ್ಟರ್ ವಿಚಾರಣೆ ಮಾಡ್ತಾರೆ.
ಹಾಂ, ಅವ್ರಿಗೆ ಕೂಡ ವಿಚಾರ ಮಾಡಬೇಕು.
ಎಲ್ಲರಿಗೂ ವಿಚಾರಣೆ ಮಾಡ್ತೀವಿ. Why will we leave anybody?
ಮಾಡ್ಬಾರ್ದು ಸರ್.
Triple M. So Malmaruti ಸ್ಟೇಷನ್ದಲ್ಲಿ 28/11/2024 ಒಂದು FIR register ಆಗಿದೆ, ಕ್ರೈಮ್ ನಂಬರ್ 2209/24. ಸೊ ಇದರಲ್ಲಿ ಕಂಪ್ಲೇಂಟ್ ಪ್ರಣೀತ್ ಅಂತ ಇದ್ದಾರೆ, ಒಬ್ಬರು ಹುಡುಗ. ಸೊ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಅವರ ಫ್ರೆಂಡ್ ಮನೆ ಇದ್ದಾಗ ಅವ್ರ ಮೇಲೆ ಒಂದು ಶೂಟಿಂಗ್ ಆಗಿದೆ, ಅವರ ಲೆಫ್ಟ್ ಕಾಲ್ ಮೇಲೆ ಸ್ವಲ್ಪ ಫೈರಿಂಗ್ ಆಗಿದೆ. ಸೊ ಆ ದಿವಸ ಸ್ಟಾರ್ಟಿಂಗ್ ಅವ್ರ ಕಡೆಯಿಂದ ನಾವು ಸ್ವಲ್ಪ ಡೀಟೇಲ್ಸ್ ತೊಗೊಂಡಿದ್ವಿ. ಮತ್ತು ಅವರು ಕೂಡ ಬೈ ನೇಮ್ ಅವರು ಒಂದು ಹೆಸರು ಅವರು ಕೊಟ್ಟಿದ್ದಾರೆ, ಮತ್ತು ಜೊತೆಗೆ ಮತ್ತೆ 4 ಅನ್ನೋನ್ ಪರ್ಸನ್ ಅಂತ ಅವರು ಕೊಟ್ಟಿದ್ದಾರೆ. ಸೊ ಸ್ಟಾರ್ಟಿಂಗ್ ನಾವು ಈ ಮೇನ್ ಅಕ್ಯೂಸ್ಗೆ ನಾವು ಸರ್ಚ್ ಮಾಡಿದ್ವಿ, ಮತ್ತು ಮೇನ್ ಅಕ್ಯೂಸಿಂದ ನಮಗೆ ಮಾಹಿತಿ ಬಂದಿದೆ ಅವ್ರ ಜೊತೆಗೆ ಯಾರು ಯಾರು ಇದ್ದಾರೆ. ಸೊ ನೆಕ್ಸ್ಟ್ ಡೇ ನಾವು 3 ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವ್ರ ಹೆಸರು ನಿಧಾ, ಅಮೀರ್, ನಿಧಾ ಕಿತ್ತೂರ್, ಅಮೀರ್ ಕಿತ್ತೂರ್ ಮತ್ತು ಜಿಬ್ರೀನ್ ಕಿನೇಕರ್. ಸೊ ಇದು 3 ಜನ ಆ ದಿವಸ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ನಿನ್ನೆ ಈ ಮೇನ್ ಅಕ್ಯೂಸ್ ಇದರಲ್ಲಿ ಯಾರ್ಯಾರು ಇದ್ದಾರಲ್ಲ, ಅಂದರೆ ಅಫ್ಜಾನ್ ಮತ್ತು ಪಪಡೆ, ಸೊ ನಾವು ಕೂಡ ಅರೆಸ್ಟ್ ಮಾಡಿದ್ವಿ. ಮತ್ತು ಈ ಅವ್ರ ಜೊತೆಗೆ ಇನ್ನೊಬ್ಬ ರೆಹಾನ್ ಅಂತ. ಸೊ ಈ 3 ಆರೋಪಿಯಿಂದ ಈಗ ನಾವು ಇದು ಎಲ್ಲ ಪಿಸ್ಟಲ್ ನಾವು ರಿಕವರಿ ಮಾಡಿದ್ವಿ. ಆ ಕ್ರೈಮ್ದಲ್ಲಿ ಯಾವುದು ಪಿಸ್ಟಲ್ ಯೂಸ್ ಆಗಿದೆ ಅದು ಈಗ ನಾವು ರಿಕವರಿ ಮಾಡಿದ್ವಿ.
ಈ ಗನ್ ಪ್ರೊಫೆಷನಲ್ ಅಂತ ನಿಜಾನ ಸರ್?
ಇದು ಕಂಟ್ರಿ ಪಿಸ್ಟಲ್ ಇದೆ.
ಏನ್ ಸರ್ ಇವ್ರ ದುಡ್ಡು ಏನಾದ್ರು ಸುಪಾರಿ ಗಿಪಾರಿ ಈ ತರ ದುಡ್ಡು ಏನಾದ್ರು?
ಆ ಥರ ಏನೂ ಇಲ್ಲ. ಏನಾಗಿದೆ ಆಕ್ಚುಲಿ, ಅವರು ಪ್ರಣೀತ್ ಮತ್ತೆ ನಿಧಾ ಜೊತೆಗೆ ಮೊದಲು ಸ್ವಲ್ಪ ಅದು ಯಾವುದು ರಿಲೇಶನ್ಶಿಪ್ ಅಲ್ಲಿದ್ದಾರೆ. ಆಮೇಲೆ ಇಬ್ರು ನಡುವೆ ಸ್ವಲ್ಪ ಪ್ರಾಬ್ಲಮ್ ಶುರು ಆಗಿದೆ. ಮತ್ತೆ ಆ ದಿವಸ ಪ್ರಣೀತ್ ಅವರು ಅವ್ರ ಫ್ರೆಂಡ್ ಸ್ಮಿತಾ ಮನೆ ಇದ್ದಾಗ ಅವರು ಫ್ರೆಂಡ್ಗೆ ಅವರು ಹೇಳಿದರೆ ಸ್ವಲ್ಪ ನಿಧಾ ಜೊತೆಗೆ ಸ್ವಲ್ಪ ಮಾತಾಡಬೇಕು ಅಂತ. ಸೊ ಅದೇ ನಂತರ ಅವರು ಸ್ಮಿತಾ ಮತ್ತು ನಿಧಾಗೆ ಮನೆ ಫೋನ್ ಮಾಡಿದ್ರು, ಮನೆಗೆ ಕರೆಸಿದ್ದಾರೆ. ಸೊ ಸ್ಟಾರ್ಟಿಂಗ್ ನಿಧಾ ಬಂದಿದ್ರೆ ಮತ್ತು ನಿಧಾ ಮತ್ತು ಪ್ರಣೀತ್ ಜೊತೆಗೆ ಮಾತಾಡ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಮತ್ತೆ ಬಾಕಿ ಆರೋಪಿಗಳು ಬಂದಿದ್ದಾರೆ. ಸೊ ಇದರಲ್ಲಿ ಹೆಂಗೆ ಆಗಿದೆ ಆ್ಯಕ್ಚುಲಿ, ಅವನು ಅಮೀರ್ ಕಿತ್ತೂರ್, ಅವನು ನಿಧಾ ಬ್ರದರ್. ಸೊ ಅವನು ಸ್ಮಿತಾ ಮನೆ ಹೋದಾಗ ಅವರು ಮತ್ತು ಅವ್ರ ಫ್ರೆಂಡ್ಗೆ ಫೋನ್ ಮಾಡಿದ್ದಾರೆ, ನಾನು ಒಬ್ಬನೇ ಹೋಗೋಕೆ ಆಗಲ್ಲ, ಸ್ವಲ್ಪ ಭಯ ಇದೆ. ಸೊ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ರೆ, ನೀವು ಕೂಡ ದಯವಿಟ್ಟು ನನ್ನ ಜೊತೆಗೆ ಬಂದಿದ್ದೀನಿ, ಸ್ವಲ್ಪ ಸಪೋರ್ಟ್ ಕೊಡಿ ಅಂತ. ಆ ಟೈಮ್ದಲ್ಲಿ ಅವನು ಪಪಡೆ ಅವನು ಅಫ್ಜಾನ್ ಜೊತೆಗೆ ಇದ್ದಾನೆ. ಸೊ ಅದಕ್ಕೆ ಮತ್ತೆ ಜೊತೆಗೆ ಇಬ್ಬರು ಆ ಸ್ಪಾಟ್ಗೆ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಮತ್ತೆ ಸ್ವಲ್ಪ ಮೊದಲು ಸ್ವಲ್ಪ ಬಾಯಿಂದ ಸ್ವಲ್ಪ ಜಗಳ ಆಗಿದೆ. ಅದೇ ನಂತರ ಮತ್ತೆ ಗಲಾಟೆ ಶುರು ಆಯಿತು. ಆ ಗಲಾಟೆ ಟೈಮ್ದಲ್ಲಿ ಅವನು ಪಪಡೆ ಅವನು ಪಿಸ್ತಲ್ ತಗೊಂಡು ಮತ್ತೆ ಫೈರ್ ಮಾಡಿದ್ದಾನೆ.
ಈ ಮೂರು ಮಂದಿ ಎಲ್ಲಾರು ಸರ್? ಅಫ್ಜಾನ, ಪಪಡೆ, ರೆಹಾನ.
Everyone belongs to Belgaum district only.
ಎಲ್ಲ ಬೆಲ್ಗಾಮಿಂದ ಇದ್ದಾನೆ. ಅವನು ಪಪಡೆ ಅವನು ಕಕಟಿಯಿಂದ ಇದ್ದಾನೆ. ಕಕಟಿ ಕಕಟಿ.
ಫುಲ್ ಹೆಸರು ಗೊತ್ತಾಗ್ತದೆ ಸರ್.
ಫುಲ್ ಹೆಸರು ಹಜಾದ್ ಅಲಿ ಮುಥಾನಿ ಅಲಿಯಾಸ್ ಪಪಡೆ. ಹಾ, ಪ್ರಶ್ನೆ ಕೊಡ್ತೀವಿ.
ಸರ್, ಈ
ಸರ್, ನಿಧಾನ ಕ್ಯಾಸ್ಟ್ ಯಾವುದು?
ಕಂಟ್ರಿ ಪಿಸ್ತೂಲ್ ಎಲ್ಲಿಂದ ಬಂತು sir? Country pistol, country pistol.
Praneeth Kumar Hindu?
Country pistol ಅವನು ಏನ್ ಹೇಳಿದ್ದಾನೆ ಅದು ಕೂಡ ನಾವು ಏನು PC ತಗೋಬೇಕು. ಸೊ ಅವನು ಹೇಳಿದ ಪ್ರಕಾರ ಅವನು ಆ ಕಡೆ ರಾಜಸ್ಥಾನ ಸುಮ್ಮನೆ ಹಾಗೆ ಅಂದ್ರೆ ವಿಸಿಟ್ ತರ ಹೋಗುವಾಗ ಅಲ್ಲಿಂದ ಅವರು ತಂದಿದ್ದಾರೆ.
ರಾಜಸ್ಥಾನ್.
ರಾಜಸ್ಥಾನದಿಂದ. ಆಕ್ಚುಲಿ ಅವ್ರ ಮೇಲೆ ಗೋಕಲ್ ಪೊಲೀಸ್ ಸ್ಟೇಷನ್ ದಲ್ಲಿ ಕೂಡ ಒಂದು ಸೇಮ್ ಕೇಸ್ ಈ ತರ ರಿಜಿಸ್ಟರ್ ಆಗಿದೆ. ಗನ್ ಇದು ಆರ್ಮ್ಸ್ ಆಕ್ಟ್ ಪ್ರಕಾರ ಒಂದು ರಿಜಿಸ್ಟರ್ ಆಗಿದೆ. ಮತ್ತೆ ನಮ್ಮ ಕಕಟಿ ಪೊಲೀಸ್ ಸ್ಟೇಷನ್ ದಲ್ಲಿ 2016 ದಲ್ಲಿ ಕೂಡ ಒಂದು 307 ಕೇಸ್ ಅವ್ರ ಮೇಲೆ ರಿಜಿಸ್ಟರ್ ಆಗಿದೆ.
ಸರ್, ಈ ನಿಧಾ ಯಾವ ರಿಲಿಜನ್? ಪ್ರಣೀತ್ ಕುಮಾರ್ಗೆ ಅವಳಿಗೆ ಏನ ರಿಲಿಜನ್ ಏನಾದ್ರು?
ಅಂದ್ರೆ ಅವರು ಬಹಳ ವರ್ಷದಿಂದ ಇಬ್ರು ಅಂದ್ರೆ ಯಾವ ತರ ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ.
ಸರಿ, ಅಫ್ಜಾನ್ ಮತ್ತು ನಿಧಾ ನಡುವೆ ಏನಾದ್ರು ಪ್ರೀತಿ ಇರುತ್ತಾ?
ಇಲ್ಲ, ಅಫ್ಜಾನ್ ಅಂದ್ರೆ ಅವನು ಏನಿದ್ದಾನೆ, ಅವನು he's a friend of Nidha's brother.
Nidha.
Nidha's brother friend ಇದ್ದಾನೆ.
ಈ ಅಮೀರ್ಗೆ
ಸೊ ಅಮೀರ್ ಅಂದ್ರೆ ಅಮೀರ್ ಆ ದಿವಸ ಏನ್ ಮಾಡಿದ್ದಾನೆ, ಅವನು ಒಬ್ಬನೇ ಹೋಗಕ್ಕೆ ಸ್ವಲ್ಪ ಭಯ ಇದೆ, ಅದಕ್ಕೆ ಅವನು ಅಫ್ಜಾನ್ಗೆ ಫೋನ್ ಮಾಡಿದ್ದಾನೆ, ನೀವು ನನ್ನ ಜೊತೆಗೆ ಬನ್ನಿ ಅಂತ.
ಈಗ ಅಮೀರ್ಗೆ ಸರ ಇವ್ರ ಮೂರು ಮಂದಿ ಹತ್ರ ಗನ್ ಇದ್ದಿದ್ದು ಗೊತ್ತಿತ್ತ?
ಇಲ್ಲ ಇಲ್ಲ, ಗೊತ್ತಿಲ್ಲ. ಅಷ್ಟು ಲೆವೆಲ್ ಹೋಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲ. ಅಂದ್ರೆ ಸುಮ್ಮನೆ ಸಪೋರ್ಟ್ ಸಲುವಾಗಿ ಬಾ ಅಂತ ಅವನು ಕರೀತಾನೆ.
ಈ ಸ್ಮಿತಾ ಸ್ಪಾಟಿ ಇವ್ರನ್ನ ಕರ್ಸ್ಕೋತಾಳ, ನಿದಾಗೆ ಸ್ಮಿತಾ ಕರ್ಸ್ಕೊಳ್ತಾಳೆ ಮನೆಗೆ.
ಹೌದು,
ಹಾ, ಏನು ಅಲ್ಲಿ ಕಿರಿಕಿರಿ ಆಗತ್ತಾ ಇಬ್ಬರ ನಡುವೆ?
ಅದು ಏನು
ಜಗಳ ಆಗತ್ತಾ?
ಸ್ವಲ್ಪ ಜಗಳ ಆಗಿದೆ.
Sir, any other issue, sir, other issue. Will you give some updates about this Edonor suicide case, sir? ಇದು ಕಾರ್ಪೊರೇಷನ್ ಅಲ್ಲಿ ಸುಸೈಡ್ ಮಾಡ್ಕೊಂಡಿದ್ದ and you appointed an ACP as an investigation officer, sir.
tahsildar.
ಅದರಲ್ಲಿ whether your police officer under political pressure ಅಂತ ಹೇಳಿ 15 days you have not arrested all the three accused because the minister's PA is involved, the suspicions.
ಆ ಥರ ನಮಗೆ ಯಾರು ಬಂದಿಲ್ಲ, ನನಗೆ ಯಾವುದು ಕಾಲ್ ಬಂದಿಲ್ಲ ಯಾರ ಕಡೆಯಿಂದ, ಅದು ನಿಜವಾಗಲೂ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಮೊನ್ನೆ ACP ಕೂಡ ನಾನು ಕೇಳಿದ್ದೀನಿ, ನಿಮಗೆ ಯಾರು ಫೋನ್ ಕಾಲ್ಸ್ ಬಂದಿದೆ, ಯಾವುದು ಬಂದಿಲ್ಲ ಸರ್. ಅಂದರೆ ಯಾರು ಕೇಸ್ ತಕ್ಷಣ ಅವರು ಎಲ್ಲ ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ.
Because they
ಅದು ಕೇಸ್ ಅದು ಸುಸೈಡ್ ಬೆಳಗ್ಗೆ ಆಗಿದೆ. FIR registration ಮಾಡೋ ಮುಂಚೆ ಎಲ್ಲ ಆರೋಪಿಗಳು ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ. ಅವ್ರಿಗೆ ಕೂಡ ಗೊತ್ತಿದೆ, ಯಾಕಂದರೆ ಅದು ಅವ್ರ ಆಫೀಸಲ್ಲಿ ಆಗಿದೆ. ಸೊ ನಮ್ಗಿಂತ ಅವ್ರ ಮಾಹಿತಿ ಅವ್ರಿಗೆ ಮೊದಲು ಹೋಗಿದೆ. ಸೊ ಅವರು ಗೊತ್ತಿದೆ ಕೇಸ್ ರಿಜಿಸ್ಟ್ರೇಷನ್ ಆಗುತ್ತೆ, ಅದಕ್ಕೆ ಅಬ್ಸ್ಕಾಂಡಿಂಗ್ ಹೋಗೋಣ ಅಂತ.
sir, ACP must be having some lead, sir. 15 ದಿವಸ ಬಿಟ್ಟು they get anticipatory bail and the very next day that Tahsildar comes and assumes charge. So because it looks as if your police officers are allowed to go them scot free.
No no no,
15 ದಿವಸನಲ್ಲಿ sir arrest ಮಾಡ್ಬೋದಿತ್ತು ಅಂತೇಳಿ.
ಬೇರೆ ಕೇಸಲ್ಲಿ 2 ದಿನದಲ್ಲಿ ತೊಗೊಂಬರ್ತಿದ್ರಲ್ಲ, ಅಂತ ಕೇಸಲ್ಲೇ 15 ದಿನ ನೀವು ತೊಗೊಂಡ್ರಿ ಅಂತೇಳಿ.
ಏ ನೋಡಿ, ಇದು ಮಾರಿಹಾಲ್ ಕೇಸಲ್ಲಿ ಕೂಡ ನಾವು 12 ಡೇಸ್ ಟೈಮ್ ತಗೊಂಡಿದ್ವಿ.
ಅಲ್ಲ, ನಿಮ್ಮ ಬಗ್ಗೆ ಅಭಿಮಾನ ಇದೆ ನಮಗೆ, ಆದರೆ ಬೇರೆ ಕೇಸಲ್ಲಿ ತೊಗೊಂಬರ್ತೀವಿ 2 ದಿನದಲ್ಲಿ ಹಿಡ್ಕೊಂಬರ್ರಿ, 24 ತಾಸಲ್ಲಿ ನಾವು ಬ್ರೇಕಿಂಗ್ ಕೊಡ್ತೀವಿ,
So you have been following it up.
ಇಲ್ಲ, ಇದರಲ್ಲಿ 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 ಇಲ್ಲ ಇಲ್ಲ,
24 ತಾಸಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು ಅಂತೇಳಿ. ಬಟ್ ಇಂಥ ಕೇಸಲ್ಲಿ ಯಾಕೆ ಅಷ್ಟು ನೆಗ್ಲಿಜೆನ್ಸಿ ಅಂತೇಳಿ?
ಅದು ಒಂದು isolated case, sir.
ನಾನು ಹೇಳ್ತೀನಿ,
You have been doing very good, your police officers are working properly, but in that particular case people are expecting the tahsildar to be arrested.
ನಿಜ. ನೀವು ಏನು ಹೇಳ್ತಾ ಇದ್ರಿ ಅದು ಬಹಳ ನಿಜ. ಆದರೆ ಇದರಲ್ಲಿ ಒಂದು ಕಾಂಪ್ಲಿಕೇಶನ್ ಏನಿದೆ, these people ಅಂದರೆ ಅವ್ರ ಹತ್ರ ಕೂಡ ಮಾಹಿತಿ ಇದೆ, ತನಿಖಾ ಯಾವ ರೀತಿಯಿಂದ ಪೊಲೀಸ್ಗಳು ಮಾಡ್ತಾ ಇದ್ದಾರೆ. ಸೊ ತಕ್ಷಣ ತಕ್ಷಣ ಅವ್ರು ಬಾಡಿ ನೋಡಿಕೊಂಡು ಅವರು ಅಬ್ಸ್ಕಾಂಡಿಂಗ್ ಹೋಗಿದ್ದಾರೆ, ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಯಾವುದು ATM use ಮಾಡಿಲ್ಲ, ಏನು ಮಾಡಿಲ್ಲ. They know.
ಕೆಲವು ಮಂದಿ ಬಹುಶಃ ಅವ್ರ ಹತ್ರ ಅಷ್ಟು ಗೊತ್ತಿಲ್ಲ ತನಿಖೆ ಹೇಗೆ ಮಾಡ್ತಾ ಇದ್ವಿ. ಆವಾಗ ನಮಗೆ ಸ್ವಲ್ಪ ಸುಲಭ ಇದೆ ಟು ಗೆಟ್. ಆದರೆ ಅವ್ರ ಹತ್ರ ಸ್ವಲ್ಪ ನಾಲೆಜ್ ಇದೆ ಹೇಗೆ ಮಾಡಬೇಕು.
ಅಲ್ಲ ಸರ್, ಲೆಟರ್ಗಳು ಲೆಟರ್ ಸಿಗ್ತವೆ, ಲೆಟರ್ ಅಲ್ಲಿ ಸರ್ ಒಂದು ನಿಮಿಷ ಸರ್, ಲೆಟರ್ ಎರಡು ಲೆಟರ್ ಸಿಗ್ತವೆ. ಅದ್ರೊಳಗೆ ಲೆಟರ್ ಒಳಗೆ ತಹಶೀಲ್ದಾರ್ ಕಡೆ ಹೋಗಿ ಸೈನ್ ಮಾಡಿಸ್ಕೊಂಡು ಬಂದಿದ್ದ ಸಿಬ್ಬಂದಿ ಹೆಸರು ಸದಕ್ಕೆ ಬರೀತಾರೆ. ಸೊ ಅವ್ರ ವಿಚಾರಣೆಗಳಾಗಲ್ಲ, ಎಲ್ಲೋ ಒಂದ್ ಕಡೆ ಡೌಟ್ಫುಲ್
ಆಗ್ತದೆ ಸರ್. ರಾಷ್ಟ್ರಪತಿಗೆ
ರಾಷ್ಟ್ರಪತಿ ಅನಾಮಧೇಯ ಪತ್ರ ಬರ್ದಿದ್ದಾರೆ ಸರ್.
ಪ್ರೆಸಿಡೆಂಟ್
ಪತ್ರಗಳು ಬರ್ದಿಲ್ಲ.
This WhatsApp message won't become the prima facie evidence sir. ಈಗ ಸತ್ತವನು ಈಗ ಡೆತ್ ನೋಟ್ ಕಳ್ಸಿರ್ತಾನೆ, ಡೆತ್ ನೋಟ್ ಯಾರು ಬರೆದ್ನೂ ಇಡ್ಬೋದು, but WhatsApp is a solid evidence.
ಈ ವಿಷಯ ಬಗ್ಗೆ ನಾವು ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಜೊತೆಗೆ ನಾವು ಕನ್ಸಲ್ಟ್ ಮಾಡಿದ್ವಿ. ಈ ನಮ್ಮ ಹತ್ರ ಒಬ್ಬರು ಲೀಗಲ್ ಅಡ್ವೈಸರ್, ಸೊ ಅವರು ನಮಗೆ ಲೀಗಲ್ ಅಡ್ವೈಸ್ ಅವರು ಕೊಡ್ತಾ ಇದ್ದಾರೆ. ಸೊ ಆ ಲೀಗಲ್ ಅಡ್ವೈಸ್ ಪ್ರಕಾರ ನಾವು ಹೋಗ್ತಾ ಇದ್ವಿ. We will ensure, C, ಇದರಲ್ಲಿ ಏನೇನಾಗಿದೆ ಅದು ನಾವು ಯಾವುದು ನಾವು ಮುಚ್ಚಂಗಿಲ್ಲ. ಏನೇನಿದೆ ಅದು ನಾವು ನಮ್ಮ ತನಿಖೆಯಲ್ಲಿ ನಾವು ತೋರಿಸ್ತೀವಿ. We will not be hiding anything.
Sir, ತಲೆ ಒರೆಸುವಂತ ಆರೋಪಿಗಳಿಗೆ 15 ದಿನದ ಕಾಲ ರಕ್ಷಣೆ ಕೊಟ್ಟಂತ ಕೂಡ ಆರೋಪಿಗಳೇ ಸರ್. ಒಬ್ಬ ಆರೋಪಿಗೆ 15 ದಿನದ ಕಾಲ ತಲೆ ಮರೆಸೋದಕ್ಕೆ ಅವಕಾಶ ಮಾಡಿಕೊಟ್ಟವರು, ಹೆಲ್ಪ್ ಮಾಡಿದ್ರು ಕೂಡ ಆರೋಪಿಗಳಾಗ್ತಾರೆ. ಅವ್ರನ್ನು ಮುಂದಿನ ತನಿಖೆ ಭಾಗದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ತಾರಾ ಸರ್?
ಇಲ್ಲ ಇಲ್ಲ ಇಲ್ಲ, ಏನು ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡಿದ್ವಿ ಎಲ್ಲ ಬಹಳ ಪಕ್ಕ ಇದೆ. ಅದು ತನಿಖಾದಲ್ಲಿ ಅದು
ಈಗ ಪ್ರಾಥಮಿಕ ಹಂತದಲ್ಲಿ ಸರ್ ಅವ್ರದ್ದೇನ ಇನ್ವಾಲ್ವ್ ಐತೆ ಅನ್ಸುತ್ತೆ ಸರ್. ತಹಶೀಲ್ದಾರ್ ಆಯ್ತು, ಸೋಮು ಅವ್ರದ್ದಾಯ್ತು, ಅವ್ರ ಅಶೋಕ್ ತಬಲಿಗೆ.
ಅದು ಕೇಸಿಗೆ ಏನೋ ತನಿಖೆ ಹಂತ ಅಲ್ಲಿದೆ. We will be charge sheeting the case very soon.
Charge sheet ಯಾವಾಗ ಆಗ್ತದೆ?
ಈಗ FSL report ನಾವು ವೇಟ್ ಮಾಡ್ತಾ ಇದ್ವಿ.
ಸರ್, ಇಂಥ ಘಟನೆಗಳು ಆದಾಗ ಇಲಾಖೆ ಕಡೆಯಿಂದ ಮಾಹಿತಿ ಬರ್ತಾ ಇಲ್ಲ. ಮೊದಲು ಪ್ರೆಸ್ ನೋಟ್ ತೆಗಿತಿದ್ರು, ಪ್ರೆಸ್ ನೋಟ್ ಸಿಸ್ಟಮ್ ಬಂದಾಗ್ಬಿಟ್ಟೈತೆ. ಯಾವಾಗ ತಿಂಗಳಿಗೆ ಒಂದ್ ಬರಾಕ್ತದೆ. ಘಟನೆ ಆಗುವಲ್ಲ ನೀವು ತೆಗಿವಲ್ರು.
ನಿರಂಜನ್,
DCP crime ಅವ್ರು ಕೇಳ್ರೆ ನನಗೆ ಅಧಿಕಾರಿಗಳು ಅಂತ ಅವ್ರು ನನಗೆ ಹೇಳಿದ್ರು.
ನಾಳೆಯಿಂದ ಪ್ರತಿ ದಿವಸ ನೀವು ಒಂದು ಪ್ರೆಸ್ ನೋಟ್
ಇಲ್ಲ ಸರ್, ಒಂದು PR ನೀವು ನೇಮ್ ಸರ್, DCP crime ಅವ್ರು ಕೇಳ್ರೆ ನನಗೆ ಅಧಿಕಾರ ಇಲ್ಲ, ಕಮಿಷನರ್ ಕೇಳ್ರ ಅಂತ ಅವ್ರು.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಈಗ.
ಅಲ್ಲಲ್ಲ ಸರ್, ಒಂದು ಮಾಹಿತಿ ಸಿಗಲ್ಲ ಸರ್. ಎಲ್ಲದಕ್ಕೂ DCP commissioner.
ಇಲ್ಲ, ನಮಗ್ ಯಾರು ನಿಮ್ ಜೋಡಿನ ಮಾತಾಡ್ಬೇಕಂತ ಏನಿಲ್ಲ ಸರ್. ಒಬ್ಬ ಅಧಿಕಾರಿ ಹೇಳ್ರಿ, ಇವ್ರಿಗೆ ಮಾತಾಡ್ರೆ ಸಿಗ್ತದ ಅಂತ ಹೇಳ್ರಿ, ಅವ್ರಿಗೆ ಮಾತಾಡ್ತೀವಿ.
ಅದು DCP crime ಇರ್ತಾರೆ.
ಅಲ್ಲ, ಯಾಕೆ ಹಿಂಗೆ ವ್ಯವಸ್ಥೆ
ಫೋನ್ ಎಬ್ಸ್ ಅಂತ ಹೇಳಿ ಸರ್, ಮಾಹಿತಿ ಹೇಳಕ್ ಹೇಳ್ರಿ.
ಅದು
ನೀವೆಲ್ಲ ಫೋನ್ ಮಾಡಿದಾಗ ನಾನಂತೂ ಫೋನ್ ಕೊಡ್ತೀನಿ.
ಅಂದ್ರೆ ನಿಮ್ಗೆ ಪ್ರೆಸ್ ನೋಟ್, ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ. ಅಂದ್ರೆ ನಿಮ್ಗೆ ಪ್ರೆಸ್ ನೋಟ್ ಬೇಕು ಅಲ್ಲ?
ಪ್ರೆಸ್ ನೋಟ್ ಕೊಡ್ರಿ, ಮಾಹಿತಿ ಕೊಡ್ರಿ.
ಕೊಡ್ತೀನಿ.
ನೀವು ಯಾವ ಫಾರ್ಮ್ ಒಳಗೆ ಕೊಟ್ರು ಮಾಹಿತಿ ಕೊಡ್ರಿ.
ಓಕೆ.
ಇವೆಲ್ಲ 8-8 ದಿವಸ ಆದ್ಮೇಲೆ ನೀವು ಇವೆಲ್ಲ ಬರೆದ್ ಬಿಟ್ಟು ಸರ್, ನೀವು ಇವೆಲ್ಲ
ಡೈಲಿ ಡೈಲಿ ನಮ್ ಕಡೆಯಿಂದ ಗ್ರೂಪ್ ದಲ್ಲಿ ಒಂದು ಪ್ರೆಸ್. ಆದ್ರೆ ಅವ್ರ ಹತ್ರ ಕೂಡ ಕೆಲವೊಂದು ತೊಂದರೆಗಳು ಇದಾವೆ. So we have to get it solve.
ರಸ್ತೆ ಮೇಲೆ ಆಟೋದ ಪಾರ್ಕಿಂಗ್ ಮಾಡ್ತಾರೆ. ನಿಮ್ಮವರ
ಸೆಕ್ಯೂರಿಟಿ ಸಂಚಾರಿ ಪೊಲೀಸರು ಆಟೋದಾಗ ಕುತ್ಕೋತಾರೆ, ರೋಡ್ ಮೇಲೆನೆ ಪಾರ್ಕಿಂಗ್.
ಅದು ಸ್ವಲ್ಪ ನೋಡ್ಬೇಕು ಅಂದ್ರೆ ಅದು ನಾವು ನೋಡ್ತೀವಿ.
ಸರ್, ಒಂದು ಫುಟ್ಪಾತ್ ಇಲ್ಲ, ಎಲ್ಲ ಕಡೆ ಪಾರ್ಕಿಂಗ್ ಕೊಟ್ಟಿದ್ದಾರೆ ನಿಮ್ಮವರು. ಎಲ್ಲಿ ಹೋಗ್ಬೇಕು ಜನ, ಎಲ್ಲಿ ಹೋಗ್ಬೇಕು?
ಸರ್, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬಿಟ್ರೆ
ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಸರ್, ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಮುಂದೆ ಆಟೋ ಪಾರ್ಕಿಂಗ್.
ಆಟೋ ಇದು ಸ್ವಲ್ಪ ನೋಟ್ ಡೌನ್ ಮಾಡಿ, ನೋಟ್ ಡೌನ್ ಮಾಡಿ.
ಜನ ಎಲ್ಲಿ ಹೋಗ್ಬೇಕು? ಆ ನಿಯಾಜ್ ಹೋಟೆಲ್ ಒಂದು ಪಾರ್ಕಿಂಗ್ ನಿಮ್ಮವ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಜನ ಹೋಗ್ಬೇಕು ಎಲ್ಲ ಕಡೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ಯಾರು ಹೊಸ ಬಂದಿರ್ತಾರೆ ಸರ್, ಪ್ರಯಾಣಿಕರು ಬಹಳ ವಲ್ಗರಾಗಿ ಬೈತಾರೆ. ಮೊದಲು ಅದನ್ನ ಸ್ಟಾಪ್ ಮಾಡಬೇಕು, ಆಟೋಮೀಟರ್ ಕಡ್ಡಾಯ ಬಳಸಬೇಕು. ಆಗ್ಲಿಲ್ಲ ಅಂದ್ರೆ ಜನ ರೋಜಿಗಳ್ತಾರೆ, ಮೊದಲೇ ಹೇಳ್ತೀವಿ. ಯಾಕಂತಂದ್ರೆ ಬೆಂಗಳೂರಿಂದ ನೀವು ಏನೇ ಮಫ್ತಿ ಮೇಲೆ ಬಂದಿ ಅವ್ರ ಆಟೋದಲ್ಲಿ ಕೂತ್ಕೊಳ್ಳಿ, ನೀವು ಮನೆಗೆ ಬಿಡ ಅಂತ ಹೇಳಿ ಬೇರೆ ಯಾವ್ದಾರು ಹೇಳಿದ್ರೆ 50 ರೂಪಾಯಿ ಇದ್ದಿದ್ದವ್ರು 300 ರೂಪಾಯಿ 200 ರೂಪಾಯಿ ಹೇಳ್ತಾರೆ. ಆಮೇಲೆ ಹತ್ತಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಬೈತಾರೆ. ಅದಂತೂ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಹೇಳಿ, ಇಲ್ಲ ಅಂತ ಟ್ರಾಫಿಕ್ ಪೊಲೀಸ್ ಹೇಳಿ ಅಂತ ಮೊದಲು ಬಂದೋಬಸ್ತ್ ಮಾಡಲೇಬೇಕು.
ಸರ್, ರಾತ್ರಿ 8 ಆಯ್ತಿಲ್ಲ ಮಾರ್ಕೆಟ್ ಅಲ್ಲಿ ಓಡಾಡಲ್ಲ ಸರ್, ಜನಕ್ಕೆ ಭಯ ಹುಟ್ಟಿಸಿದ್ದಾರೆ
ಆಟೋ ಅವರು
ಎಲ್ಲ. ಹೌದು ಸರ್, ಹೆಂಗ್ ಏಕವಚನದಲ್ಲಿ ಮಾತಾಡ್ತಾರೆ ಗೊತ್ತಾ ಸರ್? ಹೊಡಿತಾರೆ ಸರ್, ಹಂಗೆ ಹಿಡಿದು ಹೊಡಿತಾರೆ, ಮೊನ್ನೆ ಇಬ್ರು ಹೊಡೆದಿದ್ದಾರೆ.
ಅದು ನಾವು ವಿಚಾರ ಮಾಡ್ತೀವಿ, ನಿಲ್ಲಿಸ್ತೀವಿ.
ಅಲ್ಲ ಸರ್, ರಾತ್ರಿ ಟೈಮ್ ಅಲ್ಲಿ
ರಾತ್ರಿ ಟೈಮ್ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದ್ round
Most of the autos are illegal. ಅವು ಎಕ್ಸ್ಪೈರ್ ಆಗಿದ್ದು, permit number fake, registration number fake ಇದೆ. ರಾತ್ರಿ ಟೈಮ್ ಅಲ್ಲಿ ಕೂತ ಅದು ವೆಹಿಕಲ್ ದಲ್ಲಿ ಕೂತ್ರೆ ಅದು ಎಂಟೈರ್ ಸ್ಕೆಲೆಟನ್ is moving.
ಅಲ್ಲಿ ಎಲ್ಲಾ ಗಾಂಜಾ ವಾಸನೆ ಬರ್ತದೆ ಸರ್, ಆಟೋ ನಿಲ್ದಾಣ ಸಿಕ್ಕಾಪಟ್ಟೆ ಗಾಂಜಾ ವಾಸನೆ ಸರ್.
ಗಮನವರ್ ಇದನ್ನು ಪರ್ಸನಲ್ ಆಗಿ ನೀವು ನೋಡ್ಬೇಕು.
ಅಲ್ಲ, ನಿಮ್ ಟ್ರಾಫಿಕ್ ದವ್ರಂತೂ ಇರಂಗಿಲ್ಲ ಸರ್ ಅಲ್ಲಿ.
ಇಲ್ಲ, ಪರವಾಗಿಲ್ಲ. ಗಮನವರ್ ನೀವು ಪರ್ಸನಲ್ ಆಗಿ ನೀವು ನೋಡ್ಬೇಕು.
ಕಾನ್ಸಂಗಿಲ್ಲ, ಬಸ್ ಸ್ಟ್ಯಾಂಡ್ ಸರೌಂಡಿಂಗ್ ಟ್ರಾಫಿಕ್ ದವ್ರು ಕಾನ್ಸಂಗಿಲ್ಲ ಸರ್.
ಓಕೆ.